ಕರ್ನಾಟಕದ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಡಿ ಕೆ ಶಿವಕುಮಾರ್ ವಿರುದ್ಧ ಎರಡು ಮೂರು ವರ್ಷಗಳ ಹಿಂದೆ ನಡೆದಂತಹ I T E D ದಾಳಿಯ ನಂತರ ಏನು ಅಕ್ರಮ ಆಸ್ತಿಯ ಕುರಿತು ತನಿಖೆಯನ್ನ ಸರ್ಕಾರ ಸಿಬಿಐಗೆ ವಹಿಸಿತ್ತು. ಈ ಒಂದು ತನಿಖೆ ಇದೀಗ ಸಿಬಿಐ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ದೊಡ್ಡ ಸಂಕಷ್ಟವನ್ನ ತಂದಿಡತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದ್ದಾವೆ. ಹೌದು ಸ್ನೇಹಿತರೆ, ಬನ್ನಿ ನೋಡೋಣ ಸಿಬಿಐ ಡಿ ಕೆ she ವಿರುದ್ಧ ತೆಗೆದುಕೊ- ತೆಗೆದುಕೊಳ್ತಿರ್ತಕ್ಕಂಥ ಕ್ರಮ ಆದ್ರೂ ಏನು, ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಬಂದಿರತಕ್ಕಂಥ ಸಂಕಷ್ಟ ಏನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ತಾವಿನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, ತನ್ನ ಆದಾಯಕ್ಕಿಂತ ಹೆಚ್ಚಿನ ಅಕ್ರಮ ಆಸ್ತಿ ಗಳಿಕೆಯ ಸಂಬಂಧ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಡಿ ಕೆ ಶಿವಕುಮಾರ್ ಅವರ ಮೇಲೆ I T ಹಾಗೂ ಇ ಡಿ ದಾಳಿ ನಡೆದಿತ್ತು. ಆ ಅಪಾರವಾದ ಸಂಪತ್ತು ಒಂದು ಪತ್ತೆಯಾಗಿತ್ತು. ಆ ಒಂದು ಕೇಸನ್ನ ಆಗಿನ ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ವಹಿಸಿತ್ತು. ಈ ಒಂದು ಸಿಬಿಐ ಇದೀಗ ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವರ ಆಸ್ತಿಯ ವಿವರವನ್ನ ಕೇಳಿ ನೋಟಿಸ್ ಅನ್ನು ಜಾರಿ ಮಾಡಿದೆ. ಅದೇ ರೀತಿ ಕೇರಳದ ಮೂಲದ ಜೈಹಿಂದ್ ಅಂತಕ್ಕಂಥ ಒಂದು ನ್ಯೂಸ್ ಚಾನೆಲ್ಗೆ ಇದೀಗ ಡಿ ಕೆ ಶಿವಕುಮಾರ್ ಅವರ ಹೂಡಿಕೆ, ಅವರ ಷೇರು ವಹಿವಾಟು, ಲಾಭಾಂಶದ ಹಂಚಿಕೆ ಹಾಗೂ ಅನೇಕ ಅಗ್ರಿಮೆಂಟ್ಗಳ ವಿವರವನ್ನು ಕೇಳಿ ಜೈಹಿಂದ್ ಚಾನೆಲ್ನ ವ್ಯವಸ್ಥಾಪಕ ನಿರ್ದೇಶಕರಿಗೆ ಇದೀಗ ಸಿಬಿಐ ನೋಟಿಸ್ ಅನ್ನು ಜಾರಿ ಮಾಡಿದೆ. ಈಗಾಗಲೇ ಜೈಹಿಂದ್ ಚಾನೆಲ್ನ ಎಂ ಡಿ ಅವರು ನಮ್ಮ ಹತ್ರ ಎಲ್ಲ ಒಂದು ಈ ದಾಖಲೆಗಳು ಲಭ್ಯವಿದ್ದಾವೆ, ನಾವು ಸಿಬಿಐಗೆ ಆ ದಾಖಲೆಗಳನ್ನ ಸಲ್ಲಿಸ್ತೀವಿ ಅಂತ ಹೇಳಿದ್ರು ಕೂಡ ಡಿ ಕೆ ಶಿವಕುಮಾರ್ ಅವರನ್ನ ರಾಜಕೀಯವಾಗಿ ತುಳಿಬೇಕು ಅಂತಕ್ಕಂಥ ದುರುದ್ದೇಶದಿಂದ ನನ್ನ ಮೇಲೆ ಪದೇ ಪದೇ ಏನು ಕೇಂದ್ರ ಸರ್ಕಾರ ಸಿಬಿಐನ ಮೂಲಕ ಒತ್ತಡವನ್ನು ಹಾಕಿಸ್ತಾ ಇದೆ ಅಂತಕ್ಕಂಥ ಒಂದು ಆಪಾದನೆಯನ್ನ ಡಿ ಕೆ ಶಿವಕುಮಾರ್ ಮಾಡ್ತಾನೆ ಬಂದಿದ್ದಾರೆ. ಇದೇ ಕಾರಣಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ನನ್ನನ್ನ ತಿಹಾರ್ ಜೈಲಲ್ಲಿ ಜೈಲಿಗೆ ಹಾಕ್ತಾರೆ ಮತ್ತೆ ನನ್ನ kanakapura ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯುತ್ತೆ ಅಂತಕ್ಕಂಥ ಮಾತನ್ನ ಏನ್ ಹೇಳಿದ್ದಾರೆ, ಇವೆಲ್ಲ ರಾಜಕೀಯ ಪ್ರೇರಿತವಾದಂತಹ ಒಂದು ಆ, ದಾಳಿಯಾಗಿದೆ ಅಂತಕ್ಕಂಥ ಆಪಾದನೆಯನ್ನ ನಿರಂತರವಾಗಿ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಬಂದಿದ್ದಾರೆ. ಹೌದು ಸ್ನೇಹಿತರೆ, ಸಿಬಿಐ ಇದೇ ಜನವರಿ ಹನ್ನೊಂದನೇ ತಾರೀಕು ವಿಚಾರಣೆಗೆ ಹಾಜರ.
ಜೈಹಿಂದ್ ಚಾನೆಲ್ನ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಡಿ ಕೆ she ಕುಟುಂಬಸ್ಥರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಹೌದು ಸ್ನೇಹಿತರೆ, ಜನವರಿ ಹನ್ನೊಂದನೇ ತಾರೀಕು ಡಿ ಕೆ she ಅವರು ಹಾಗೂ ಕೇರಳ ಮೂಲದ ಜೈಹಿಂದ್ ಚಾನೆಲ್ನ ವ್ಯವಸ್ಥಾಪಕ ನಿರ್- ನಿರ್ದೇಶಕರು ಸಿಬಿಐ ಮುಂದೆ ಹಾಜರಾಗಲೇಬೇಕಾಗಿದೆ. ಈ ಒಂದು ದಿವಸ ಸೂಕ್ತ ದಾಖಲೆಗಳನ್ನ ಸಲ್ಲಿಸಿ ಡಿ ಕೆ ಶಿವಕುಮಾರ್ ಅವರು ಈ ಒಂದು ನೋಟಿಸ್ನಿಂದ ಹಿಂದೆ ಬರ್ತಾರ ಅಥವಾ ಸಿಬಿಐ ಡಿ ಕೆ ಶಿವಕುಮಾರ್ ಅವರನ್ನ ಲಾಕ್ ಮಾಡುತ್ತಾ, ಸೂಕ್ತ ದಾಖಲೆಗಳನ್ನ ಸಲ್ಲಿಸೋದ್ರಲ್ಲಿ ಡಿ ಕೆ ಶಿವಕುಮಾರ್ ಯಶಸ್ವಿ ಆಗ್ತಾರ, ಕಾದ್ ನೋಡ್ಬೇಕಾಗಿದೆ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ ತಿಳಿಸಿ. ಶುಭ ದಿನ, ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ.